ಸಕ್ಕರೆ ಕಾಯಿಲೆ ಇರೋರೆಲ್ಲ ಒಂದು ಎಮರ್ಜೆನ್ಸಿ ಕಿಟ್ ಅಂತ ಎಲ್ಲರೂ ಹೊರಗಡೆ ಹೋಗುವಾಗ ತುಂಬಾ ಜನ ತುಂಬಾ ಜನ ಪ್ರಯಾಣ ಮಾಡ್ತಿರ್ತೀರಿ, ದೂರ ದೂರ ಹೋಗ್ತಿರ್ತೀರಿ, ಒಬ್ಬೊಬ್ಬರೇ ಓಡಾಡ್ತಿರ್ತೀರಿ. ಅಂತ ಟೈಮಲ್ಲಿ ಒಂದು ಸಣ್ಣ ಎಮರ್ಜೆನ್ಸಿ ಕಿಟ್, ಏನು ಬೇಡ ಜಾಸ್ತಿ, ಸಣ್ಣದೊಂದು ಚಾಕ್ಲೇಟು ಅಥವಾ ಒಂದು ಸಣ್ಣ ಬಿಸ್ಕೆಟು ಅಥವಾ ಒಂದು ಸಣ್ಣ ಹಣ್ಣು ಜೋಬ್ನಲ್ಲಿ, ಆಮೇಲೆ ಒಂದು ಕಾರ್ಡು, ಆ ಕಾರ್ಡ್ನಲ್ಲೇ ನಿಮ್ಮ ನಿಮಗೆ ಸಕ್ಕರೆ ಕಾಯಿಲೆ ಇದೆ ಅನ್ನೋದ್ರ ಬಗ್ಗೆ, ಅದ ನಂತರ ನಿಮ್ಗೆ ಎಮರ್ಜೆನ್ಸಿ ಫೋನ್ ನಂಬರ್ ಇಷ್ಟನ್ನ ನೀವು ಬರೆದಿಟ್ಕೊಂಡು ಜೊತೆಗೆ ಒಂದು ಸಣ್ಣ ಚಾಕ್ಲೇಟ್ ಅಥವಾ ಬಿಸ್ಕೆಟ್ನ ಹೇಳಿದೆ. ಯಾಕೆ ಅಂದ್ರೆ ಹೈಪೋಗ್ಲೈಸಿಮಿಯಾ ಅಥವಾ ಶುಗರ್ ಲೋ ಆಗೋದು ಅಂತ ಕರಿತೀವಲ್ಲ, ಅದು ಬಹಳ ಡೇಂಜರಸ್. ಒಂದು ನಿಮಿಷ ಅದು ಅದರಲ್ಲೂ ವಯಸ್ಸಾದವ್ರಿಗೆ ಒಂದರಿಂದ ಮೂರು ನಿಮಿಷದಲ್ಲೇ ತುಂಬಾನೇ ಡ್ಯಾಮೇಜ್ ಮಾಡ್ಬಿಡುತ್ತೆ ದೇಹಕ್ಕೆ. ಇಮಿಡಿಯೇಟ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಆಗ್ಬೇಕು. ಸೊ ಅದಕ್ಕೋಸ್ಕರ ಆ ತರ ಸಕ್ಕರೆ ಕಾಯಿಲೆ ಇರೋರು ಎಲ್ಲರೂ ಶುಗರ್ ಲೋ ಆದಾಗ ಏನಾಗುತ್ತೆ ಅಂತ ನಾನು ಹೋದ್ ಸರಿ ಹೇಳಿದ್ದೆ, ಕೈ ಕಾಲು ನಡ್ಗೋದು, ಅನ್ಕಾನ್ಶಿಯಸ್ ಆಗೋದು ಆಗ್ತಾರೆ ಆಗ್ತಾರೆ ಅಂತ ಟೈಮಲ್ಲಿ ಅಟ್ಲೀಸ್ಟ್ ಅವ್ರ ಜೋಬ್ ಚೆಕ್ ಮಾಡಿದಾಗ ಆ ಕಾರ್ಡಲ್ಲಿ ಅವ್ರ ಸಕ್ಕರೆ ಕಾಯಿಲೆ ಇದೆ ಅಂತ ಇದ್ರೆ ಅವ್ರಿಗೆ ತಿನ್ಸೋದಕ್ಕೆ ಟ್ರೈ ಮಾಡ್ತಾರೆ ಪ್ರಜ್ಞೆ ಇದ್ದಾಗ. ಅಥವಾ ನೀವೇನೆ ಒಂದ್ ಚಾಕ್ಲೇಟ್ ಏನಾದ್ರು ಅನ್ನೋ ತಿಂದ್ರೆ ಇಮಿಡಿಯೇಟ್ ಆಗಿ ರಿಲೀಫ್ ಸಿಗುತ್ತೆ. ಸೊ ಅಥವಾ ಬೇರೆಯವ್ರು ನೋಡಿದವ್ರಿಗೆ ಸಕ್ಕರೆ ಕಾಯಿಲೆ ಅಂತ ಗೊತ್ತಾದ್ರೆ ಅವ್ರು ನೀವು ಕಾನ್ಶಿಯಸ್ ಇದ್ರೆ ತಿನ್ಸಕ್ ಟ್ರೈ ಮಾಡ್ತಾರೆ, ಅಥವಾ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಹೋದ್ರೆ ಇಮಿಡಿಯೇಟ್ ಆಗಿ ಡಯಾಗ್ನೋಸಿಸ್ ಆಗಿ ಗ್ಲುಕೋಸ್ ಹಾಕಿ ಸರಿ ಮಾಡ್ಬೋದು. ಹೈಪೋಗ್ಲೈಸಿಮಿಯಾ ಒಂದು ಸೀರಿಯಸ್ ತೊಂದರೆ. ಸೊ ಶುಗರ್ ಲೋ ಆಗೋದು ಅಂತ ನಾವೇನ್ ಕರಿತೀವಲ್ಲ, ಅಂದ್ರೆ ನೀವು ಮಾತ್ರೆ ತಗೊಂಡಿರ್ತೀರಿ, ಇನ್ಸುಲಿನ್ ತಗೊಂಡಿರ್ತೀರಿ, ಸರಿಯಾದ ಸಮಯಕ್ಕೆ ನೀವು ಊಟ ತಿಂಡಿ ಮಾಡಿರಲ್ಲ, ಅಂತ ಟೈಮಲ್ಲಿ ಹೈಪೋಗ್ಲೈಸಿಮಿಯಾ ಆಗುತ್ತೆ. ಸೊ ಹಾಗಾಗಿ ಎಲ್ಲಾದ್ರೂ ಓಡಾಡೋರು, ಸಕ್ಕರೆ ಕಾಯಿಲೆ ಇರೋರು ಹೊರಗಡೆ ಹೋಗುವಾಗ ಒಂದು ಎಮರ್ಜೆನ್ಸಿ ಕಿಟ್ ಅಂದ್ರೆ ಒಂದು ಚಾಕ್ಲೇಟ್, ಬಿಸ್ಕೆಟ್ ಅಥವಾ ಹಣ್ಣು ಯಾವ್ದಾದ್ರು ಒಂದು, ಜೊತೆಗೆ ಒಂದು ಕಾರ್ಡ್, ನಿಮ್ಗೆ ಸಕ್ಕರೆ ಕಾಯಿಲೆ ಇದೆ, ಎಮರ್ಜೆನ್ಸಿ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೇಕು, ಇದಿಷ್ಟನ್ನ ನಿಮ್ ಜೋಬಲ್ಲಿ ಇಡೋದ್ರಿಂದ ಎಷ್ಟೋ ಪ್ರಾಣಗಳು ಇದರಿಂದ ಉಳಿತವೆ.